ಎಲ್ರಿಗೂ ನಮಸ್ಕಾರ. ಈ ದಿನ ನಾವು I N O ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸಹಿತ ಒಂದೊಂದು ಶಾಲೆಯಿಂದ, ಅಂದರೆ ಪ್ರತಿ ಶಾಲೆಯಿಂದ ಒಬ್ಬ ಶ ಒಬ್ಬ ಶಿಕ್ಷಕರು I N O ಆಗಿ ಅದನ್ನು ನೇಮಕಾತಿ ಮಾಡ್ಕೊಳ್ತಕ್ಕಂಥ ಪ್ರಕ್ರಿಯೆ ಈಗ ನಡೀತಾ ಇದೆ ಸ್ನೇಹಿತರೆ. ಇದು samajakalyanailakhe ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. I N O ಅಂತಂದರೆ ಏನು ಅನ್ನೋದ್ರ ಬಗ್ಗೆ ನಿಮ್ಮ ಮಾಹಿತಿ ಏನಪ್ಪ ಅಂತಂದರೆ, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು samajakalyanailakhe ವತಿಯಿಂದ ಒಂದು I N O ಅದ್ರ ಬಗ್ಗೆ ಲಾಗಿನ್ ಆಗ್ತಕ್ಕಂಥದ್ರ ಬಗ್ಗೆ ಬಹಳಷ್ಟು ಚರ್ಚೆಯಲ್ಲಿದೆ ಮತ್ತು ಅದು ಪ್ರೋಗ್ರೆಸ್ ಕೂಡ ನಡೀತಾ ಇದೆ. ಮತ್ತು ಅದರದ್ದು ಈಗ ಕೇಂದ್ರ ಒಂದು ರಾಜ್ಯ ಸರ್ಕಾರದಿಂದ ಸಹಿತ ಒಂದು ಅಧಿಕೃತವಾಗಿ ಇದ್ರ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಮಾಹಿತಿ ಇದೆ ಸ್ನೇಹಿತರೆ. ಇಲ್ಲಿ I N ಒಗಳನ್ನು ಮಾಡೋದು ಹೇಗೆ, I N O ಯಾರಾಗಬೇಕು, I N O ಯಾವ ಶಾಲೆಯವ್ರು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನಾನು ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಅದ್ರ ಜೊತೆ ಜೊತೆಗೆ I N O login ಆಗ್ತಕ್ಕಂಥ ಪ್ರಕ್ರಿಯೆ ಹೇಗಿರುತ್ತೆ ಮತ್ತು ಅಲ್ಲಿ ಯಾವ್ಯಾವೆಲ್ಲ ಕೆಲಸಗಳನ್ನು ಕಾರ್ಯಗಳನ್ನು ನಿರ್ವಹಿಸಬೇಕು, ಯಾವ ಕೆಲಸಗಳನ್ನು ಯಾರು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ I N O ಅಂತಂದರೆ ಏನು ಅಂತ ಮೊದಲು ನಾವು ತಿಳ್ಕೊಳ್ಳೋಣ. ಇನ್ I N O ಅಂದರೆ ಏನಪ್ಪ ಅಂತಂದರೆ institution nodal officer ಅಂತ. institutenodalofficer ಅಂತ ಅಂದರೆ ಒಂದು ಶಾಲೆಯ ಒಬ್ಬ ಶಿಕ್ಷಕರನ್ನು ನೋಡಲ್ ಆಫೀಸರಾಗಿ ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆ I N O ನೇಮಕಾತಿ. ಈ ಹಾಗಾದರೆ I N ಒನ ಯಾರು ಮಾಡಿಸ್ಬೇಕು ಅಂತಂದರೆ I N O ಯಾರಾಗಬೇಕು ಅನ್ನೋದು ಪ್ರಶ್ನೆ ಬರುತ್ತೆ. ಇಲ್ಲಿ I N O ಅಂದರೆ ಪ್ರತಿ ಶಾಲೆಯಿಂದ ಒಬ್ಬ ಶಿಕ್ಷಕರನ್ನು I N O ಆಗಿ ನೇಮಕ ಮಾಡ್ಕೊಳ್ತಾರೆ, ಮಾಡ್ ಮಾಡಲಾಗ್ತದೆ. ಹಾಗಾದರೆ I N O ಅಂತ ನೇಮಕಾತಿ, I N O ಅಂತಂದರೆ ಏನು, I N O ಹೇಗೆ ಮಾಡ್ತಾರೆ ಅಂತಂದರೆ, I N ಒಗಳ ಏನು ಪ್ರತಿ ಶಾಲೆಯಿಂದ ಒಬ್ಬ ಇನ್ಸ್ಟಿಟ್ಯೂಷನ್ನಿಂದ ಒಬ್ಬ ಸಂಸ್ಥೆಯಿಂದ ಒಬ್ಬ ಶಿಕ್ಷಕರನ್ನು ಇಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಂದ ಏನು ಮಾಡ್ತಾರೆ ಅಂತಂದರೆ, ಮತ್ತು ಅನುದಾನಿತ ಇರ್ಬೋದು, ಅನುದಾನ ರಹಿತ ಶಾಲೆಯವರು ಸಹ ಇಲ್ಲಿ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಶಾಲೆಯಿಂದ ಒಬ್ಬ ಶಿಕ್ಷಕರು ಅಂದರೆ ತಾಂತ್ರಿಕತೆಯಲ್ಲಿ ನಿಪುಣರಾಗಿರ್ತಕ್ಕಂತಹ ಶಿಕ್ಷಕರಿರ್ಬೋದು ಅಥವಾ ಆಸಕ್ತಿ ಇರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ಅಥವಾ ಆಗದೆ ಯಾ ಅಂಥವ್ರು ಯಾರೋ ನಿಮ್ಮ ಶಾಲೆಗಿಲ್ಲ ಅಂದರೆ ಯಾರಾದರೂ ಒಬ್ಬ ಶಿಕ್ಷಕರು ಅಲ್ಲಿ ಈ I N O ಆಗಿ ನೇಮಕಾತಿ I N O ಆಗಿ ಮಾಡಲಾಗುತ್ತೆ ಸ್ನೇಹಿತರೆ. ಹಾಗಾದರೆ I N ಒಗಳು ಏನು ಮಾಡಬೇಕು? I N O ಅಂತಂದರೆ ಅವರು ಮೊದಲು ಏನು ಮಾಡಬೇಕು, ಸಂಸ್ಥೆಯ ಮುಖ್ಯಸ್ಥರು, ಶಾಲೆಯ ಮುಖ್ಯಸ್ಥರು ಏನು ಮಾಡಬೇಕು ಅಂತಂದರೆ, ಮುಖ್ಯ ಶಿಕ್ಷಕರು ಮೊದಲು ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಒಬ್ಬ ಶಿಕ್ಷಕರನ್ನು, ಆಸಕ್ತಿ ಇರ್ತಕ್ಕಂಥವ್ರನ್ನು ಮತ್ತು ಕ್ರಿಯೇಟಿವ್ ಆಗಿರ್ತಕ್ಕಂಥ ಒಬ್ಬ ಶಿಕ್ಷಕರನ್ನು ನೀವು ಗುರುತಿಸಬೇಕು. ಅವರಿಗೆ ಒಂದು ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಏನಪ್ಪ ಅಂತಂದರೆ, ನೀವು ಒಂದು ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಒಂದು samajakalyanailakhe ಕಚೇರಿಗೆ ಹೋಗಬೇಕು. ನಿಮ್ಮ ಜಿಲ್ಲಾ ಹಂತ, ತಾಲೂಕು ಹಂತದಲ್ಲಿ ಇರ್ತಕ್ಕಂತಹ ಸಮಾಜ ಕಲ್ಯಾಣ ಇಲಾಖೆಗೆ ನೀವು ಹೋಗಬೇಕಾಗತ್ತೆ. ಒಂದು ಆಧಾರ್ ಕಾರ್ಡು ಮತ್ತು ಒಂದು ಮೊಬೈಲ್ ನಂಬರ್. ಮೊಬೈಲ್ ಯಾಕೆ ಅಂತಂದರೆ ಮೊಬೈಲು ಒ ಟಿ ಪಿ ಬರುತ್ತೆ. ಹಾಗಾಗಿ ಆ ಒ ಟಿ ಪಿಯನ್ನು ಅಲ್ಲಿ ಎಂಟ್ರಿ ಮಾಡಿ ಅವರು ಒಂದು ಪಾಸ್ವರ್ಡು, ಟೆಂಪ್ರವರಿ ಪಾಸ್ವರ್ಡನ್ನು ಕೊಡ್ತಾರೆ. ಹಾಗಾಗಿ ನೀವು ಮೊಬೈಲ್ ನಂಬರ್ ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗಿ ಅಂತೇಳಿ ನಿಮ್ಮ ಶಾಲೆಯ ಶಿಕ್ಷಕರಿರ್ಬೋದು ಅಥವಾ ಮುಖ್ಯ ಶಿಕ್ಷಕರೇ ತಾವುಗಳೇ ಹೋಗ್ಬೋದು. ಇಲ್ಲಿ ಒಟ್ಟು ಒಬ್ಬ ಶಾಲೆ ಒಂದು ಶಾಲೆಯಿಂದ ಒಬ್ಬ ಶಿಕ್ಷಕರುಗಳನ್ನು I N O ಆಗಿ ನೇಮಕಾತಿ ನೇಮಕ ಮಾಡಲಾಗುತ್ತೆ. ಹಾಗಾದರೆ ಅಲ್ಲಿ ಹೋಗಿ ಏನು ಮಾಡಬೇಕಾಗತ್ತೆ? ಸಮಾಜ ಕಲ್ಯಾಣ ಇಲಾಖೆಗೆ ಹೋದರೆ ಅವರು ಆಧಾರ್ ಕಾರ್ಡು ಮತ್ತು ಮೊಬೈಲನ್ನು ತೆಗೆದುಕೊಂಡು ಅಲ್ಲಿ ಹೋದರೆ ಅವರು ಒಂದು ಪಾಸ್ವರ್ಡನ್ನು ಸೆಟ್ ಮಾಡಿಕೊಡ್ತಾರೆ. ಅಲ್ಲಿ ಪಾಸ್ವರ್ಡನ್ನು ಸೆಟ್ ಮಾಡಿಕೊಡ್ತಾರೆ, ಟೆಂಪ್ರವರಿ ಪಾಸ್ವರ್ಡ್ ಅಂತ ಹೇಳ್ತೀವಿ ನಾವು ಅದಕ್ಕೆ. ಟೆಂಪ್ರವರಿ ಪಾಸ್ವರ್ಡನ್ನು ಕೊಡ್ತಾರೆ. ಆ ಪಾಸ್ವರ್ಡನ್ನು ತೆಗೆದುಕೊಂಡು ಬಂದು ನೀವು ಮೊಬೈಲ್ನಲ್ಲಿ ಏನು ಮಾಡಬೇಕಾಗತ್ತೆ, ಲಾಗಿನ್ ಆಗಬೇಕಾಗತ್ತೆ. ಅದು ಲಾಗಿನ್ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಹಾಗಾದರೆ ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂತಹ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗಿ ಅಲ್ಲಿ ಏನು ಮಾಡಬೇಕಾಗತ್ತೆ, ಸಮಾಜ ಕಲ್ಯಾಣ ಇಲಾಖೆ ಅಂತ ಟೈಪ್ ಮಾಡಿ ನೋಡಿ, ತೋರಿಸ್ತೀನಿ ಈಗ ನಿಮ್ಗೆ. ನೋಡಿ, ಸಮಾಜ ಕಲ್ಯಾಣ ಇಲಾಖೆ ಅಂತ ನೀವು ಟೈಪ್ ಮಾಡಿ. ಸಮಾಜ ಕಲ್ಯಾಣ ಇಲಾಖೆ ಅಂತ ಟೈಪ್ ಮಾಡಿದಾಗ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಮೊದಲೇ ಕಾಣಿಸ್ತಾ ಇದೆ ಸಮಾಜ ಕಲ್ಯಾಣ ಇಲಾಖೆ ಅಂತ H T T P S hash ಮತ್ತು slash S W deserves dot Karnataka dot gov dot in ಅಂತ ಇರುತ್ತೆ. ಅದರ ಮೇಲೆ ನೀವು ಏನು ಮಾಡಬೇಕಾಗತ್ತೆ, ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ನಿಮಗೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಹೋಮ್ ಪೇಜ್ ಆಗಿದೆ. ಇಲ್ಲಿ ಈ ಹೋಮ್ ಪೇಜ್ನಲ್ಲಿ ನೀವೇನು ಮಾಡ್ತಾ ಇದ್ದೀರಿ ಅಂದರೆ ಇಲ್ಲಿ ಮೂರು ಲೈನ್ ಕಾಣಿಸ್ತಿದೆ. ಆ ಮೂರು ಲೈನನ್ನು ಟಚ್ ಮಾಡಿ. ಆ ಮೂರು ಲೈನನ್ನು ಟಚ್ ಮಾಡಿದಾಗ ನಿಮಗೆ ಈ ಕಡೆ ರೈಟ್ ಸೈಡಲ್ಲಿ ಮತ್ತೊಂದು ಇಂಟರ್ಫೇಸ್, ಒಂದಿಷ್ಟು ಆಪ್ಷನ್ಗಳು ಕಾಣಿಸ್ತಾ ಇದ್ದಾವೆ. ಅದರಲ್ಲಿ ನಮಗೆ ಕಾರ್ಯಕ್ರಮಗಳು ಮತ್ತು ಯೋಜನೆಗಳು ಅಂತ ಕಾಣ್ತಾ ಇದೆ. ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ಮತ್ತೊಂದು ಆಪ್ಷನ್ ಓಪನ್ ಆಗುತ್ತೆ. ಅದರಲ್ಲಿ ಏನು ಮಾಡ್ತಾ ಇದ್ದೀರಿ ಅಂತಂದರೆ ಇಲ್ಲಿ ಶೈಕ್ಷಣಿಕ ಕಾರ್ಯಕ್ರಮಗಳು ಮತ್ತು ಯೋಜನೆಗಳು ಅಂತ ಇದೆ. ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿ ಆದಮೇಲೆ ನೀವು ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲೇ ಅಲ್ಲಿ ವಿದ್ಯಾರ್ಥಿ ವೇತನ ಅಂತ ಕಾಣುತ್ತೆ. ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿ ಆದಮೇಲೆ ಮತ್ತೊಂದು ಪೇಜು, ಮತ್ತು ಅಲ್ಲೇ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆವಾಗ ನೀವು ಎರಡನೇದು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂತ ಇದೆಯಲ್ಲ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಾಗ ನಿಮಗೇನಾಗುತ್ತೆ, ಒಂದು ಇಂಟರ್ಫೇಸ್ ಕಾಣುತ್ತೆ. ಇದು ನಮ್ಮ ಎಸ್ ಎಸ್ ಪಿಯ ವಿದ್ಯಾರ್ಥಿ ವೇತನದ ಒಂದು ಹೋಮ್ ಪೇಜ್. ಎಸ್ ಎಸ್ ಪಿಯ ಇನ್ನು ಒಂದು ಸ್ಕಾಲರ್ಶಿಪ್ ಇರುತ್ತಲ್ಲ, ಅದನ್ನು ಅಪ್ಲೈ ಮಾಡ್ತಕ್ಕಂಥ ಹೋಮ್ ಪೇಜ್ ಆಗಿದೆ. ಇದರಲ್ಲಿ ನಾವು ಯಾವ ಆಪ್ಷನನ್ನು ಟಚ್ ಮಾಡಬೇಕು ಅಂದರೆ ಇಲ್ಲಿ ಮೇಲ್ಗಡೆಗೆ ಇಲಾಖೆ ಅಂತ ಕಾಣ್ತಿದೆ. ಇಲ್ಲಿ ತಮಗೆ ಕಾಣಿಸ್ತಾ ಇದೆ ಇಲಾಖೆ ಅಂತ ಕಾಣಿಸ್ತಾ ಇದೆ. ಅದನ್ನು ಟಚ್ ಮಾಡಿ. ಇದನ್ನು ಟಚ್ ಮಾಡಿದಾಗ ನಿಮಗೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಎಸ್ ಎಸ್ ಪಿಯ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡ್ತೀನಿ,
ಲಾಗಿನ್ ಪೇಜಲ್ಲಿ ನೀವು ನಿಮ್ಮ ಶಾಲೆಯ ಒಂದು ಡೈಸ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಯೂಸರ್ ನೇಮ್ ಅಂತ ಬರುತ್ತಲ್ಲ, ಇಲ್ಲಿ ನೀವೇನು ಮಾಡ್ತೀರಿ, ಡೈಸ್ ನಂಬರನ್ನು ಎಂಟ್ರಿ ಮಾಡಿ. ಪಾಸ್ವರ್ಡ್ ಅಂತ ಕೇಳ್ತಾ ಇದೆ ನಿಮಗೆ. ಆ ಸಮಾಜ ಕಲ್ಯಾಣ ಇಲಾಖೆಯವರು ನಿಮ್ಮ ಒ ಟಿ ಪಿ ಎಲ್ಲ ತಗೊಂಡು ಪಾಸ್ವರ್ಡನ್ನು ಸೆಟ್ ಮಾಡಿರ್ತಾರಲ್ಲ, ಆ ಒಂದು ಟೆಂಪ್ರರಿ ಪಾಸ್ವರ್ಡ್ ಕೊಟ್ಟಿರ್ತಾರೆ. ಆ ಪಾಸ್ವರ್ಡನ್ನು ನೀವು ಎಲ್ಲಿ ಎಂಟ್ರಿ ಮಾಡಿಬಿಟ್ಟು ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಲಾಗಿನ್ ಅಂತ ಕಾಣ್ತಿದೆಯಲ್ಲ, ಲಾಗಿನನ್ನು ಟಚ್ ಮಾಡಿ. ಲಾಗಿನ್ ಟಚ್ ಮಾಡಿ ಆದಮೇಲೆ ನಿಮಗೆ ಒಂದು ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ಪ್ರೊಫೈಲ್ ಅಪ್ಡೇಟ್ ಅಂತ ಕೇಳುತ್ತೆ. ಆ ಪ್ರೊಫೈಲ್ ಅಪ್ಡೇಟನ್ನು ಮಾಡಬೇಕಾಗತ್ತೆ. ಪ್ರೊಫೈಲ್ ಅಪ್ಡೇಟ್ ಮಾಡಿ ಆದಮೇಲೆ ನಿಮಗೆ ಮತ್ತೆ ಪಾಸ್ವರ್ಡನ್ನು ರೀಸೆಟ್ ಅಂತ ಕೇಳುತ್ತೆ. ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಹೊಸ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಆ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಂಡ್ಮೇಲೆ ಮತ್ತೆ ಪುನಃ ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದಮೇಲೆ ಅದ್ರ ಮತ್ತು ಅದ್ರ ಮಾ ಒಂದು ಹೋಮ್ ಪೇಜಲ್ಲಿ ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಏನೆಲ್ಲ ವರ್ಕ್ಗಳನ್ನು ಮಾಡಬೇಕು, I N ಒಗಳು ಯಾವ್ಯಾವ ವರ್ಕ್ಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಮಗ್ರವಾದಂಥ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ.